ಪೆಗ್ಗೋಳಿ ನಿವೇಶನ ಹೋರಾಟ ನೋಡಿ, ಇವತ್ತಿಗೆ ಮೂವತ್ತೊಂದನೇ ದಿನದ ಹೋರಾಟ. ಫುಲ್ ಮಳೆಯಾಗಿ ಮಳೆ ಬರ್ತಾ ಇದೆ, ಆದರೂ ಇಲ್ಲಿ ಹೋರಾಟವನ್ನು ಮುಂದುವರಿಸ್ಕೊಂಡು ಹೋಗಿದ್ದಾರೆ. ಯಾವುದಕ್ಕೂ ಮಳೆಗೂ ಬೆಚ್ಚಿಸದೆ ನೋಡಿ ಹೋರಾಟ. ಎಲ್ಲರೂ ಒಂದು ಗುಡಿಸಲಲ್ಲಿ ಸೇರಿ ಒಗ್ಗಟ್ಟಾಗಿ ನಿಂತಿದ್ದಾರೆ. ಅವರ ಹೋರಾಟ ಯಾವಾಗಲೂ ಜಯವಾಗಲಿ. ಅವರ ಹೋರಾಟವನ್ನು ಇದೇ ಥರ ಮುಂದುವರಿಸ್ತಾರೆ, ಯಾವುದೇ ಮಳೆ ಬರಲಿ ಏನೇ ಬರಲಿ. ನೋಡಿ, ಪೆಗ್ಗೋಲಿ ನಿವೇಶನ ಹೋರಾಟ. ಪೆಗ್ಗೋಲಿ ನಿವೇಶನ ಹೋರಾಟದ ನೋಡಿ ಅಡಿಗೆ ಗುಡಿ ಮಳೆಯಲ್ಲೇ ಮಾಡ್ತಾ ಇದ್ದಾರೆ. ಏನು ಮಳೆ ಬರಲಿ ಏನೇ ಬರಲಿ, ಜೋರಾಗಿ ಮಳೆ ಬರ್ತಾ ಇದೆ, ಆದರೂ ಲೆಕ್ಕಿಸದೆ ಮಾಡ್ತಾ ಇದ್ದಾರೆ. ಟಾರ್ಪಲ್ ಕಟ್ಕೊಂಡು ಅಡಿಗೆ ಮಾಡ್ತಾ ಇದ್ದಾರೆ.
ಬೇಡ ನಿನ್ ಬರುಡಿ ಹಂಗೆ ಹಾಕಿ.
ಟಾರ್ಪಲ್ ಕಟ್ಕೊಂಡು ಅಡಿಗೆ ಮಾಡ್ತಾ ಇದ್ದಾರೆ ನೋಡಿ. ಜನ ಎಲ್ಲ ಸಡ್ಡಲ್ಲಿ ಸೇರಿದ್ದಾರೆ, ಆದರೂ ಹೋರಾಟವನ್ನು ಕೈ ಬಿಡಲ್ಲ ಅಂತೇಳಿ ಒಂದು ಹುಮ್ಮಸ್ಸಾಗಿ ನಿಂತು ಹೋರಾಟ ಮಾಡ್ತಿದ್ದಾರೆ. ಅವರಿಗೆ ಎಲ್ಲರಿಗೂ ಜಯವಾಗಲಿ.